ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಅಂಡ್ ಸಿನಿಮಾ ತಂಡದ ಹೀರೋ, ನಾಯಕ ನಟ Shashi and director sir, director sir ನಮಸ್ತೆ. ಅದೇ ಇನ್ನ ಏನೇನ್ ಮಾಡ್ಬೋದು ಶಶಿ? ರೈತ, ಮಾಡರ್ನ್ ರೈತ, ಸಿನಿಮಾ ಪ್ರೊಡಕ್ಷನ್ ಅಂಡ್ ಹೀರೋ, ಏನೇನಿದೆ ಎಲ್ಲ ನೋಡಿ. ಟೀಸರ್ ನೋಡಿದೆ, ಬಹಳ ಚೆನ್ನಾಗಿ ಮೂಡ್ಬಂದಿದೆ. ಎರಡು ಧರ್ಮಗಳ ಬಗ್ಗೆ, ಅಂದ್ರೆ ಒಂದು ಪ್ರೀತಿ ಅಂದ್ರೆ ಜಾತಿ ಧರ್ಮ ಯಾವುದು ಇಲ್ಲ, ಪ್ರೀತಿನ ಎತ್ತಿ ಹಿಡಿಯುವಂತ ಒಂದು ಕತೆ ಇದ್ರಲ್ಲಿ ಇದೆ ಅಂತ ನನ್ಗನ್ಸುತ್ತೆ. ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಚೆನ್ನಾಗಿ ಶೂಟ್ ಮಾಡಿದ್ದಾರೆ ಸರ್. ಎಸ್, ಕಿರಣ್ ಹಂಪಾಪುರ ಅವರು ಅಂಡ್ ಅನೂಪ್ ಆಂಟನಿ ಅವರು ಡೈರೆಕ್ಟ್ ಮಾಡಿರುವಂಥದ್ದು. ಸರ್, ಆಲ್ the best, ಸಿನಿಮಾಗೆ ಒಳ್ಳೇದಾಗ್ಲಿ. ಮಾರ್ಚ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ನನ್ಗೆ ಇನ್ನೊಂದು ಆಕ್ಚುಲಿ ಬುಲೆಟ್ ಪ್ರಕಾಶ್ ಸರ್, ನಾನು ಅವ್ರು ತುಂಬಾ ಇಷ್ಟಪಡ್ತೀನಿ, ಅವ್ರ ಆಕ್ಟಿಂಗು, ಅವ್ರ ಟೈಮಿಂಗು ಎಲ್ಲ. ಸುಮಾರು ಸಿನಿಮಾಗಳು ನೋಡ್ಕೊಂಡು ಬಂದಿದ್ದೀನಿ. ಡೆಫಿನೆಟ್ಲಿ ನಾನು ಸಿನಿಮಾ ನೋಡ್ತೀನಿ ಸರ್, ಸಿನಿಮಾ ಲಾಸ್ಟ್ ಸಿನಿಮಾ ಅಂತಂದ್ರೆ. ಅಂಡ್ ಸೊ ಟೀಸರ್ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ. ಮಾರ್ಚ್ 15ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಸಿನಿಮಾವನ್ನ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. I wish you good luck, Shashi. All the best, sir. Thank you, thank you.